ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ನಾನು ಪಂಜಾಬ್ ಕಡೆ ವೆರಿ ಫೇಮಸ್ ಆಗಿರುವಂಥ ಮಕ್ಕಂಡಿ halwa recipe ಮಾಡೇನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು. ಬರ್ರಿ ನೋಡ್ಕೊಂಡು ಬರೋಣ ಏನೇನು ಬೇಕಂತೇಳಿ. ಮಾಡೋದನ್ಕೆ ಭಾಳ ಸಿಂಪಲ್ ಐತೆ. ಅದಕ್ಕೇನು ಬೇಕಂದ್ರೆ ಫಸ್ಟಿಗೆ ಒಂದು ಕಪ್ ರವೆ ಬೇಕು. ಒಂದು ಕಪ್ ರವೆ ತೊಗೊಂಡೆಲ್ಲ ಅಷ್ಟೇ ನಮಗೆ ಹಾಲು ಬೇಕಾಗ್ತೈತಿ. ಒಂದು ಕಪ್ ಹಾಲು ತೊಗೋರಿ. ಆಮೇಲೆ ಒಂದು ಕಪ್ ತುಪ್ಪ ಬೇಕು. ಒಂದು ಕಪ್ಪು ತುಪ್ಪ ತೊಗೋರಿ. ತುಪ್ಪ ಆದಮೇಲೆ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಇದು ಬೇಕು. ಇದನ್ನೂ ಒಂದು ಒಂದು ಸ್ವಲ್ಪ ತೊಗೋರಿ. ಆಮೇಲೆ ಏಲಕ್ಕಿನ ಒಂದು ಏಳರಿಂದ ಎಂಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಈ ಥರ ಇಟ್ಕೋರಿ. ಆಮೇಲೆ ನೆಕ್ಸ್ಟ್ ಅಂದ್ರೆ ಇದಕ್ಕೆ ಮಿಕ್ಸ್ ಮಾಡಿಡೋಣ. ಈಗ ಫಸ್ಟಿಗೆ ಏನಂದ್ರೆ ರವಾನ ರವಾ ಮತ್ತು ಹಾಲು ಎರಡು ಹಾಕಿ ಮಿಕ್ಸ್ ಮಾಡಿ ಇಡ್ಬೇಕು. ಎಷ್ಟಂದ್ರೆ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ಅದು ನೆನಿಬೇಕು. ಹಾಲೆಲ್ಲ ಪೂರ ಹಿಂಗೆ ಬಿಟ್ಟು ರವಾ ಫುಲ್ಲ ನೆನಿಬೇಕು. ನೆನೆಯೋಕೆ ಒಂದು ಹತ್ತು ನಿಮಿಷ ಬೇಕಾಗ್ತೈತಿ. ಎಲ್ಲ ಈ ಥರ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷದ ತನಕ ಸೈಡಿಗೆ ಇಟ್ಬಿಡೋಣ ರೀ. ನೋಡಿರಿ, ಈ ಥರ ಮಿಕ್ಸ್ ಮಾಡಿ ಫುಲ್ ಮಿಕ್ಸ್ ಮಾಡಿಬಿಟ್ರೆ ಆಯ್ತು. ಇದನ್ನು ಏನಿಲ್ಲ, ಈ ಥರ ಆದಮೇಲೆ ಸೈಡಿಗೆ ಇಟ್ಬಿಡ್ರಿ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತೇಳಿ ನಿಮ್ಗೆ ಹೇಳ್ತೀನಿ ನಾನು. ನೋಡಿರಿ, ಸೈಡಿಗೆ ಇಟ್ಕೊಂಡ್ಮೇಲೆ ಇದಕ್ಕೆ ಒಂದು ಕಪ್ ಸಕ್ಕರೆ ಬೇಕಾಗ್ತೈತಿ. ಸೇಮ ಎಲ್ಲ ಅಳತಿ ಸೇಮ್ ಸೇಮ್ ತೊಗೋರಿ. ಈಗ ಏನಿಲ್ಲ, ಒಂದು ಪಾತ್ರೆ ತೊಗೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಹಚ್ಚಿರಿ. ಹಚ್ಮೇಲೆ ಒಂದು ಎರಡು ಸ್ಪೂನು ತುಪ್ಪ ಹಾಕ್ರಿ. ನಾವೇನು ಒಂದು ಕಪ್ ತುಪ್ಪ ತೊಗೊಂಡೇವಲ್ಲ, ಅದ್ರ ಒಳಗನ ಎರಡು ಸ್ಪೂನು ತುಪ್ಪ ಅದಕ್ಕೆ ಹಾಕಿದ್ರೆ ಸಾಕು. ನೋಡಿರಿ, ತುಪ್ಪ ಹಾಕೊಂಡ್ಮೇಲೆ ಗೋಡಂಬಿ ದ್ರಾಕ್ಷಿ ಎಲ್ಲ ಇತ್ತಲ್ಲ, ಅದನ್ನು ಲೈಟಾಗಿ ಸ್ವಲ್ಪ ಹುರ್ಕೋಬೇಕಾಕಿತ್ತು ನಾವು. ನೋಡಿರಿ, ಲೈಟಾಗಿ ಸ್ವಲ್ಪ ಕೆಂಪಾದರೆ ಸಾಕು. ಮತ್ತೇನಂದ್ರೆ ಈ ಸ್ವೀಟ್ ನಾನು ಮಾಡಿದ್ದೆ, ಸಿಕ್ಕಾಪಟ್ಟೆ ಅಂದ್ರೆ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಟೇಸ್ಟ್ ಬಂದಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ ಅಂಥೇಳಿ ಮಾಡೇನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ, ಆಮೇಲೆ ಹೇಳ್ತೀರಿ ವಾವ್ ತುಂಬ ಚೆನ್ನಾಗಿತ್ತು ಅಂಥೇಳಿ. ಹುರ್ಕೊಂಡ್ಮೇಲೆ ಏನಿಲ್ಲ, ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಮೂರು ಒಂದು ಎರಡು ಮೂರು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ನಾನು. ಅದ ಕಪ್ ಒಳಗಿಂದ ಎರಡು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕೀಗ. ತುಪ್ಪ ಒಂದು ಸ್ವಲ್ಪ ಬಿಸಿ ಆದ ಕೂಡಲೇ ನೆಕ್ಸ್ಟ್ ಇದಕ್ಕೆ ಏನಿಲ್ಲ ಫ್ರೆಂಡ್ಸ್, ನಾವಿಲ್ಲೇ ಅದಕ್ಕೆ ನಾವು ನೆನೆಸಿಟ್ಟಿದ್ವಲ್ಲ ಹತ್ತು ನಿಮಿಷದ ತನಕ ಅದನ್ನು ಹಾಕಿಬಿಡೋಣ ರೀ. ರವೆ ಮತ್ತು ಹಾಲು ಹಾಕಿ ನೆನೆಸಿದ್ವಲ್ಲ ಅದನ್ನು ಹಾಕಿಬಿಡೋಣ. ಅದನ್ನು ಹಾಕಿ ಕಂಪ್ಲೀಟಾಗಿ ಏನಂದ್ರೆ ಮಿಕ್ಸ್ ಮಾಡ್ತಾ ಇರ್ಬೇಕು, ತಿರುಗ್ತಾ ಇರ್ಬೇಕು. ಸ್ಟಾರ್ಟಿಂಗಲ್ಲಿ ಅದು ಹತ್ಕೋತೈತಿ ಕೆಳಗಡೆ, ಅದಕ್ಕೇನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸ್ಟಾರ್ಟಿಂಗ್ ಅದು ಹತ್ಕೊತಾನೆ ಇರ್ತೈತಿ, ಆಮೇಲೆ ಆಟೋಮೆಟಿಕ್ಕಾಗಿ ತಾನೇ ಬಿಡ್ತೈತಿ ಅದು. ನೋಡಿರಿ, ಬಟ್ ಮಿಕ್ಸ್ ಮಾಡ್ತಾನೆ ಇರ್ರಿ ನೀವು. ಯಾವಾಗೂ ಕ ಹೊತ್ತಕ್ಕೆ ಬಿಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ಉರಿನ ಸ್ವಲ್ಪ ಲೈಟಾಗಿ ಇಟ್ಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾನೆ ಇರ್ರಿ.
ನೋಡಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟಿಂಗಲ್ಲಿ ಈ ಥರ ನಾವು ಹೊತ್ಕೋತೈತೆ ಅದು. ನೋಡಿರಿ, ಈಗ ಹತ್ಕೊತಾ ಐತಿ. ಸ್ವಲ್ಪ ಫ್ರೈ ಆತಂದ್ರೆ ಆಮೇಲೆ ತಾನೇ ಬಿಡ್ತೈತಿ ಇದು, ಆಮೇಲೆ ಹತ್ಕೊಳಲ್ಲ ಕೆಳಗಡೆ. ನೋಡಿರಿ, ಸ್ವಲ್ಪ ಟೈಮ್ ತೊಗೊತೈತಿ, ಬಟ್ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ನಾನಿಲ್ಲಿ ಸ್ವಲ್ಪ ಸ್ಕಿಪ್ ಮಾಡಿ ತೋರ್ಸೀನಿ ನಿಮ್ಗೆ, ಇಡುವೆ ದೊಡ್ಡದಾಗ್ತೈತಿ ಅಂಥೇಳಿ. ನೋಡಿರಿ, ಈ ಹದಕ್ಕೆ ಬರೋ ಮಟನೂ ನೀವು ಜಾಸ್ತಿ ತಿರುಗ್ತಾನೆ ಇರ್ಬೇಕು. ಈ ಹದ ಆಯ್ತು ಕೂಡಲೇ ಏನಿಲ್ಲ, ಇನ್ನೊಂದು ಎರಡು ಸ್ಪೂನ್ ತುಪ್ಪ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿರಿ. ಇವಾಗೇನು ಹತ್ಕೊಳಲ್ಲ ಅದು. ನೋಡಿರಿ, ಇವಾಗ ತುಪ್ಪ ಹಾಕಿದ ಮೇಲೆ ಎಲ್ಲ ಬಿಡ್ತು ನೋಡಿರಿ, ಎಲ್ಲಿ ಹಿಡ್ಕೊಳಲ್ಲ ಈಗ ಅದೇ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡ್ರೆ ಸಾಕು, ಜೋರು ಇಟ್ಕೊಬೇಡ್ರಿ. ಇಟ್ಕೊಂಡು ಸ್ವಲ್ಪ ಫುಲ್ ಎಲ್ಲ ಮಿಕ್ಸ್ ಆಗ್ಬೇಕದು. ಅದು ತೇವಾಂಶ ಏನಿತ್ತಲ್ಲ ಹಾಲಿಂದ ಎಲ್ಲ ಕಂಪ್ಲೀಟಾಗಿ ಹೋಗ್ಬೇಕು ಸ್ವಲ್ಪ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಸಾಕು ನೀವು, ಏನು ತೊಂದರೆ ಇಲ್ಲ. ನೋಡಿರಿ, ಇವಾಗ ಮಿಕ್ಸ್ ಆಯ್ತದ. ಮಿಕ್ಸ್ ಆದ ಕೂಡಲೇ ಏನು ಮಾಡ್ಬೇಕಂದ್ರೆ ಇದನ್ನು ಒಂದು ಪಾತ್ರೆಗೆ ನಾವು ತೆಗೆದು ಹಾಕೋಣನ್ರಿ. ಈಗ ಸ್ವಲ್ಪ ಫ್ರೈ ಆಯ್ತು ಆಯ್ತಂದ್ರೆ ಏನಿಲ್ಲ, ನೆಕ್ಸ್ಟ್ ಒಂದು ಪಾತ್ರೆಗೆ ಈಗ ತೆಗೆದು ಹಾಕೊಂಬಿಡೋಣ. ನೋಡಿರಿ, ಇವಾಗ ಒಂದು ಪಾತ್ರೆಗೆ ತೆಗೆದು ಹಾಕೊಂಬಿಟ್ಟೆ ನಾನು. ಈಗ ಅದೇ ಬಾಡಿಗೆ ಒಳಗೆ ಎರಡು ಸ್ಪೂನು ತುಪ್ಪ ಮತ್ತು ಹಾಕನ್ರಿ. ಈಗ ಹಾಕೊಂಡ್ಬಿಟ್ಟು ಏನಿಲ್ಲ, ಅದಕ್ಕೆ ಇವಾಗ ನೋಡಿರಿ ಹಾಕೊಂಡೆಲ್ಲ ಹಾಕೊಂಡ್ ಕೂಡಲೇ ಸ್ವಲ್ಪ ಲೈಟಾಗಿ ಬಿಸಿ ಆತಂದ್ರೆ ಇದಕ್ಕೆ ಸಕ್ಕರೆ ಹಾಕ್ಬಿಡೋಣ. ಈಗ ಸಕ್ಕರೆ ನಾನು ಒಂದು ಕಪ್ ಒಳಗೆ ಒಂದು ಸ್ವಲ್ಪ ತೆಗೆದಿಟ್ಕೋತೀನಿ, ಅದು ನೆಕ್ಸ್ಟ್ ಹಾಕ್ತೀನಿ, ಅದನ್ನು ತೋರಿಸ್ತೇನೆ ನಿಮ್ಗೆ. ಈಗ ಏನಿಲ್ಲ, ಮಿಕ್ಸ್ ಮಾಡ್ತಾಯಿರ್ರಿ, ಮಿಕ್ಸ್ ಮಾಡ್ತಾಯಿರ್ರಿ, ಮಿಕ್ಸ್ ಮಾಡ್ತಾಯಿರ್ರಿ, ಮಿಕ್ಸ್ ಮಾಡ್ತಾನೆ ಇರ್ಬೇಕು ನೀವು. ಯಾಕಂದ್ರೆ ಇದು ಫುಲ್ ಸಕ್ಕರೆ ಎಲ್ಲ ಕರಗ್ಬೇಕು, ಕರಗಿ ನೀರು ಥರ ಆಗ್ಬೇಕದ. ನೋಡಿರಿ, ಇವಾಗ ಈ ಥರ ಆಗ್ಬೇಕು. ಮಿಡ್ಲ ನಾನು ಏನೂ ಹಾಕಿಲ್ಲ ಅದಕ್ಕೆ. ಫಸ್ಟಿಗೆ ಎರಡು ಎರಡು ಸ್ಪೂನ್ ತುಪ್ಪ ಹಾಕಿದೆ, ಆಮೇಲೆ ಸಕ್ಕರೆ ಹಾಕಿದೆ. ಅದು ಕರಗಿ ಕರಗಿ ಈಗ ಕೆಂಪಾಗ್ತೈತೆ ಅದು. ಅಲ್ಲಿ ತನಕನೂ ನೀವು ಮಿಕ್ಸ್ ಮಾಡ್ತಾನೆ ಇರ್ಬೇಕು. ನೋಡಿರಿ, ನಾನು ಸ್ವಲ್ಪ ಸ್ಕಿಪ್ ಮಾಡಿ ಮಾಡಿ ತೋರಿಸೀನಿ. ಈ ಥರ ಆಗ್ಬೇಕು. ಈ ಥರ ಕೆಂಪಾದ ಕೂಡಲೇ ಇದಕ್ಕೇನಿಲ್ಲ, ಇನ್ನೊಂದು ಕಪ್ ಹಾಲು ತೊಗೊಂಡು ಹಾಕ್ಬಿಟ್ರಿ ಅದಕ್ಕೆ. ನಾವು ಒಂದು ಕಪ್ ಅಷ್ಟು ತೋರಿಸೀನಿ ಹಾಲು ನಿಮ್ಗೆ, ನೀವು ಇನ್ನೊಂದು ಕಪ್ ಹಾಲು ತೊಗೋಬೇಕಾಕೈತಿ. ಇನ್ನೊಂದು ಕಪ್ ಹಾಲು ಎಕ್ಸ್ಟ್ರಾ ತೊಗೊಂಡು ಅದನ್ನು ಇದಕ್ಕೆ ಹಾಕ್ಬಿಡೋದು. ಹಾಕಿದಾಗ ಭಾಳ ಸುರ್ರು ಅಂತೇಳಿ ಸೌಂಡ್ ಮಾಡ್ತೈತಿ, ಭಯ ಬೀಳೋ ಅವಶ್ಯಕತೆ ಇಲ್ಲ. ಅದನ್ನು ತಿರುತ್ತಾನೆ ಇರಿ, ಈ ಥರ ತಿರುತ್ತಾನೆ ಇರಿ, ಹದ ಬರ್ತೈತಿ ಅದು. ನೋಡಿರಿ, ಸ್ಟಾರ್ಟಿಂಗ್ ಹೆಂಗಿತ್ತು, ಇವಾಗ ಹೆಂಗಾಯ್ತು ಅಂಥೇಳಿ. ಫುಲ್ ಈ ಹದಕ್ಕೆ ಬರೋ ಮಟನೂ ತಿರುತ್ತಾನೆ ಇರ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಇದು ಎಷ್ಟು ಜಾಸ್ತಿ ನಾವು ಕಾಯಿಸ್ತಾ ತಿರುಗ್ತಾ ಇರ್ತೇವಲ್ಲ ಅಷ್ಟು ಕಲರ್ ಈ ಕಲರ್ ಬರ್ತೈತಿ, ಗೋಲ್ಡನ್ ಕಲರ್. ಇದಕ್ಕೇನು ಕಲರ್ ಗಿಲರ್ ಏನು ಹಾಕೋ ಅವಶ್ಯಕತೆ ಏನಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂತಂಥೇಳಿ. ಈ ಹದಕ್ಕೆ ಬಂತಂದ್ರೆ ಫ್ರೆಂಡ್ಸ್, ಇದಕ್ಕೇನಿಲ್ಲ, ನಾವು ಎಲ್ಲ ಹುರಿದಿಟ್ಕೊಂಡಿದ್ದೆ ನೋಡಿರಿ ರವಾನ. ಅವಾಗ ಹಾಲಿಂದ ರವೆ ಎಲ್ಲ ಹಾಕಿಟ್ಟಿದ್ದೆ, ತುಪ್ಪ ಹಾಕಿ ಹುರ್ಕೊಂಡೆ ಅಲ್ಲ, ಅದನ್ನು ಇದಕ್ಕೆ ಇವಾಗ ಹಾಕ್ಬೇಕು. ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ತಾನೆ ಮಾಡ್ತಾನೆ ಇರ್ಬೇಕು.
ನೋಡಿ, ಇವಾಗ ಏನಿಲ್ಲ ಫ್ರೆಂಡ್ಸ್, ನಾನು ರವೆ ಮತ್ತು ಹಾಲು ಹಾಕಿ ನೆನೆಸಿಟ್ಟಿದ್ದು ಹುರ್ಕೊಂಡಿದ್ದೆಲ್ಲ ಅದನ್ನ ಇದಕ್ಕೆ ಹಾಕ್ಬೇಕು. ಹಾಕಿದ್ದೆ ನಾನು, ಹಾಕಿ ಫುಲ್ ಮಿಕ್ಸ್ ಮಾಡಿದೆ. ಅದು ತೋರ್ಸೋಕೆ ಆಗಿಲ್ಲ ನನಗೆ. ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿದೆ. ಈ ಥರ ಫುಲ್ ಮಿಕ್ಸ್ ಮಾಡ್ತಾನೆ ಇರ್ಬೇಕು ಹಾಕಿದ ಮೇಲೆ. ನೋಡಿರಿ, ಅದು ಇಡುವೆ ನಾನು ಆನೂ ಮಾಡಿಲ್ಲ, ಅದು ಸ್ವಲ್ಪ ಹಾಕೋದು ಸ್ಕಿಪ್ ಆಗೋಯ್ತು. ನಾನು ಹೇಳಿದ್ರ ಮೇಲೆ ನಿಮ್ಗೆ ಅರ್ಥ ಆಗಿರ್ಬೇಕು. ಈಗ ಏನಿಲ್ಲ, ಅದಕ್ಕೆ ಉಳ್ದಿದ್ದ ಸಕ್ಕರೆ ಇದಕ್ಕೆ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ನೆಕ್ಸ್ಟ್ ಏನು ತುಪ್ಪ ಇತ್ತಲ್ಲ, ಅದಕ್ಕೆ ಉಳ್ದಿದ್ದ ತುಪ್ಪ ಅದನ್ನು ಇದಕ್ಕೆ ಪೂರ ಹಾಕಿಬಿಡೋಣ. ಹಾಕಿ ಏನಿಲ್ಲ ಫ್ರೆಂಡ್ಸ್, ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಬೇಕು. ಆಲ್ಮೋಸ್ಟ್ ಇಲ್ಲೇ ಮಿಕ್ಸ್ ಮಾಡಿದ್ರೆ ಇದು ರೆಡಿ ಆದಂಗೆ ನೋಡಿರಿ. ಇಷ್ಟ ಅದು ವೆರಿ ಸಿಂಪಲ್ ಆಗೈತಿ ಮತ್ತು ಸಿಕ್ಕಾಪಟ್ಟೆ ಟೇಸ್ಟ್ ಮಾತ್ರ ಭಾಳ ಬರ್ತೈತಿ. ನೋಡಿ ಫ್ರೆಂಡ್ಸ್, ಇವಾಗ ಗೋಡಂಬಿ ದ್ರಾಕ್ಷಿ ಇತ್ತಲ್ಲ, ಅದನ್ನೆಲ್ಲನೂ ಸೇರಿದ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಆಯ್ತು. ನೋಡಿರಿ, ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿರಿ, ಇವಾಗ ಹಲ್ವಾ ರೆಡಿ ಆದಂಗೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಸೂಪರಾಗಿ ಬಂದೈತೆ. ಇದಕ್ಕೇನಿಲ್ಲ, ಏಲಕ್ಕಿ ಕುಟ್ಟಿ ಪುಡಿ ಮಾಡಿದ್ವಲ್ಲ ಅದನ್ನು ಇದಕ್ಕೆ ಹಾಕಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಇದು ಹಲ್ವಾ ರೆಡಿ ಆದಂಗೆ. ನೋಡಿರಿ, ಮಾಡ್ಕೊಂಡು ತಿನ್ನಿರಿ. ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಸೂಪರಾಗಿ ಬಂದಿತ್ತು. ಟೇಸ್ಟ್ ಅನ್ಕಿ ಸೂಪರ್ ಬೆಂಕಿ ಥರ ಇತ್ತು. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. Bye bye, love you, take care.